ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತಾ ನಮಸ್ತಸ್ಮೈ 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 ನಮೋ ನಮಃ. ವಿಶೇಷವಾಗಿರ್ತಕ್ಕಂಥ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಮಹಾಶಕ್ತಿ, ಮಹಾಶಕ್ತಿ ಅಂತೇಳಿ ನಾವು ಕರಿತೀವಿ. ಇಂತಹ ಒಂದು ಶಕ್ತಿಯನ್ನು ಎಲ್ಲರೂ ಪೂಜೆ ಮಾಡ್ತಾರೆ. ಅಂತಹ ಒಂದು ಶಕ್ತಿಯನ್ನು ನಿಮ್ಮ ಹೃದಯದಲ್ಲಿ ಆ ದೇವಿಯನ್ನು ಈ ಸದಾಕಾಲ ಇಟ್ಕೊಂಡು ನಿಮ್ಮ ಎಲ್ಲ ಕೆಲಸಗಳು, ಎಲ್ಲ ಥರದ ಒಂದು ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿಗಳನ್ನ ಮಾಡಿಕೊಳ್ಳುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರದ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಏನು ವಿಚಾರ ಅಂತ ಹೇಳಿದ್ರೆ, ನೀವು ಈ ದೇವಿಯನ್ನು ಸಾಕ್ಷಾತ್ಕರಿಸ್ಕೊಳ್ಳೋದು ಅಂತ. ಸಾಕ್ಷಾತ್ಕರಿಸ್ಕೊಳ್ಳೋದು ಅಂದರೆ ಆ ದೇವಿಯನ್ನು ಯಾವಾಗಲೂ ಕೂಡ ನೀವು ಮಾತಾಡುವಂತೆ, ನಿಮ್ಮ ಜೊತೆಗಿರುವಂತೆ, ನಿಮಗೆ ಬೆನ್ನ ಹಿಂದೆ ಇದ್ದು ನಿಮ್ಮ ಎಲ್ಲ ಕೆಲಸಗಳನ್ನು ಆ ದೇವಿ ಮಾಡಿಕೊಡುವಂತೆ ಮಾಡುವಂಥ ಒಂದು ಅದ್ಭುತವಾಗಿರ್ತಕ್ಕಂಥ ತಂತ್ರ. ಅದಕ್ಕೆ ಒಂದು ನಾವು ವಿಶೇಷವಾಗಿರ್ತಕ್ಕಂಥ ಹೃದಯ ಚಕ್ರ ಅಂತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಯಂತ್ರವನ್ನು ನಾವು ಬರೆದಿದ್ದೀವಿ. ಆ ಒಂದು ಯಂತ್ರ ನಮ್ಮ ಕಚೇರಿಯಲ್ಲಿ ನಿಮ್ಗೆ ಸಿಗುತ್ತೆ. ಆ ಯಂತ್ರವನ್ನು ನೀವು ಮೊದಲಿಗೆ ತೊಗೊಂಡು ಹೋಗಬೇಕು. ಅದಕ್ಕೆ ಫ್ರೇಮ್ ಗೀಮ್ ಎಲ್ಲ ಏನೂ ಹಾಕ್ಸೋದಿಲ್ಲ. ಆ ಯಂತ್ರ ಹೇಗೆ ಕೊಡ್ತೀವೋ ಹಾಗೆ ತೊಗೊಂಡೋಗ್ಬೇಕು. ತಗೊಂಡೋಗಿ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ಆ ಯಂತ್ರವನ್ನು ಇಟ್ಟು ರಕ್ತ ಚಂದನವನ್ನು ಆ ಯಂತ್ರಕ್ಕೆ ಲೇಪನ ಮಾಡಿ ಹೂ ಇಟ್ಟು ವಿಶೇಷವಾಗಿರ್ತಕ್ಕಂಥ ಒಂದು ಮಂತ್ರವನ್ನು ನೀವು ಹೇಳಬೇಕು. ಯಾರೂ ಕೂಡ ನಿಮಗೆ ಡಿಸ್ಟರ್ಬ್ ಮಾಡಬಾರ್ದು. ಅಂತಹ ಜಾಗದಲ್ಲಿ ನೀವು ಇದನ್ನು ಈ ಪ್ರಯೋಗವನ್ನು ಮಾಡಬೇಕು. ಬಲಗೈಯನ್ನು ನಿಮ್ಮ ಹೃದಯದ ಮೇಲೆ ಇಟ್ಕೊಂಡು ಎಡಗೈಯಿಂದ ಆ ಯಂತ್ರವನ್ನು ಇಟ್ಕೋಬೇಕು. ಯಂತ್ರವನ್ನು ಇಟ್ಕೊಂಡು ನೀವು ಅದನ್ನು ಎಣಿಸ್ಕೊಂಡು ಇಷ್ಟು ಮಾಡಿ, ನಾನು ಸಂಖ್ಯೆಗಳು ಹೇಳ್ತೀನಲ್ಲ, ಜಪ ಸಂಖ್ಯೆಗಳು, ಆ ಥರ ಅಲ್ಲ. ನಿಮ್ಮ ಒಂದು ತಲೆಗೆ ಸ್ಟಾರ್ಟ್ ಮಾಡಿ ಸಾಕು ಅನ್ಸೋ ತನಕ ಆ ಒಂದು ಮಂತ್ರವನ್ನು ಹೇಳ್ತಾ ಇರೋದು. ಈ ಮಂತ್ರವನ್ನು ಹೇಳ್ತಾ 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 ಏನಾಗುತ್ತೆ ಅಂದರೆ, ಆ ಎನರ್ಜಿ ಆ ಯಂತ್ರದಲ್ಲಿ ಕ್ರಿಯೇಟ್ ಆಗಿ ಆ ಯಂತ್ರದಿಂದ ಕೈ ಮೂಲಕ ನಿಮ್ಮಲ್ಲಿ ಬಂದು ಆ ಹೃದಯದಲ್ಲಿ ದೇವಿ ನೆಲೆಸಿಬಿಡ್ತಾಳೆ. ಒಂದ್ಸಲ ನೆಲೆಸಿದ್ಲು ಅಂದರೆ ನೀವು ಕಣ್ಣು ಮುಚ್ಚಿದ್ರೆ ದೇವಿ ಕಾಣಿಸ್ತಾಳೆ, ಕಣ್ಣು ಬಿಟ್ಟರೆ ದೇವಿ ನಿಮ್ಮ ಬೆನ್ನ ಹಿಂದೆ ಇರ್ತಾಳೆ. ಆ ಥರ ಒಂದು ಅದ್ಭುತವಾಗಿರ್ತಕ್ಕಂಥ ಯಂತ್ರ. ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ಮಂತ್ರ ಎಲ್ಲವೂ ಕೂಡ ಇದೆ. ಅದನ್ನು ಹೃದಯ ಚಕ್ರ ಅಂತ ಹೇಳಿ ಕರಿತೀವಿ ನಾವು. ಏನು ವಿಶೇಷವಾಗಿ ಶಂಕರಾಚಾರ್ಯರು ಈ ಅದ್ಭುತವಾಗಿರ್ತಕ್ಕಂಥ ದೇವಿಯನ್ನು ಶ್ರೀಚಕ್ರದ ಮಧ್ಯದಲ್ಲಿ, ಮಧ್ಯ ಬಿಂದುವಿನಲ್ಲಿ ಇಟ್ಟಿದ್ದಾರೆ, ಅಂದರೆ ಬಂಧಿಸಿದ್ದಾರೆ. ಅಂತಹ ಒಂದು ಶಕ್ತಿಯನ್ನು ಆ ಶ್ರೀಚಕ್ರದ ಮಧ್ಯದಲ್ಲಿ ಇಟ್ಟಾಗ ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಎನರ್ಜಿ, ಆ ದೇವಿಗೆ ಯಾರ್ಯಾರು ಪೂಜೆ ಮಾಡ್ತಾರೋ, ನೀವು ಎಲ್ಲ ದೇವಸ್ಥಾನಗಳು, ದೇವಿ ಶಕ್ತಿ ಕ್ಷೇತ್ರಗಳು ಹೋಗಿರ್ಬೋದು. ಒಂದು ಚಿಕ್ಕದಾಗಿರ್ತಕ್ಕಂಥ ಶ್ರೀಯಂತ್ರವನ್ನಾದರೂ ಇಟ್ಟೇ ಇರ್ತಾರೆ. ಸೊ ಇಟ್ಟಾಗ ಏನಾಗುತ್ತೆ ಅಂದರೆ ಅಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದೇ ಥರ ನಿಮ್ಮ ಮನೆಯಲ್ಲಿ ಇಟ್ಕೊಂಡು, ಅಂದರೆ ನಾವು ಕೊಡುವಂಥ ಯಂತ್ರವನ್ನು ಮನೆಯಲ್ಲಿ ಇಟ್ಕೊಂಡು ನೀವು ಇದನ್ನು ಮಾಡ್ಬೋದು. ಮಾಡೋದ್ರಿಂದ ಏನು ಪ್ರಯೋಜನ? ಬರೀ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಕುಟುಂಬದಲ್ಲಿರೋರಿಗೆಲ್ಲ ಪ್ರಯೋಜನ. ಆರೋಗ್ಯದಲ್ಲಿ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅನುಕೂಲ ಆಗುವಂಥದ್ದು, ಹಣದ ಆಕರ್ಷಣೆ ಆಗುವಂಥದ್ದು, ಸಾಲ ತೀರುವಂಥದ್ದು. ಮತ್ತು ನೀವು ದುಡ್ಡು ಕೊಟ್ಟಿರ್ತೀರ, ಬಹಳ ನಿಮಗೆ ಒದ್ದಾಡ್ಸಿರ್ತಾರೆ, ಅಂತಹ ಸಮಸ್ಯೆಗಳಿಗೆಲ್ಲ ಇದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ. ಮತ್ತು ನಿಮಗೆ ಭೂಮಿಯಲ್ಲಿ ಏನೋ ಒಂದಿದೆ ವಿಚಾರ, ಆ ವಿಚಾರವನ್ನು ತಿಳ್ಕೋಬೇಕು. ಮತ್ತು ಇದಕ್ಕೆ ಎಲ್ಲೋದ್ರೂ ಕೂಡ ಬಹಳಷ್ಟು ಹಣ ಖರ್ಚಾಗತ್ತೆ, ಅದನ್ನು ಡಿಮೋಟಿವ್ ಮಾಡ್ತಾರೆ, ಇಲ್ಲ ಅಂತ ಬಿಡ್ತಾರೆ, ಇದೆ ಅಂತಾರೆ, ಮತ್ತು ಮೋಸ ಮಾಡ್ತಾರೆ. ಈ ಥರದ್ದೆಲ್ಲ ವಿಚಾರ ಇದ್ದಾಗ ನಿಮಗೆ ನೀವೇ ಇದನ್ನು ನೀವು ಅನುಕೂಲ ಮಾಡ್ಕೋಬೇಕು ಅಂತ ಹೇಳಿದ್ರೆ ಈ ಒಂದು ಯಂತ್ರ ನಿಮಗೆ ಬಹಳ ಸಹಾಯ ಮಾಡುತ್ತೆ. ಬಹಳ ಶಕ್ತಿ ಇರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಯಂತ್ರ ಇದು ಹೃದಯ ಯಂತ್ರ. ಅತಿ ಕಡಿಮೆ ಖರ್ಚಿನಲ್ಲಿ ನೀವು ಇದನ್ನು ತಗೊಂಡು ನಾವು ಕೊಡುವಂತಹ ಮಂತ್ರ ಯಂತ್ರವನ್ನೆಲ್ಲ ಯಾವ ಥರ ತಾಂತ್ರಿಕದಲ್ಲಿ ನಾವು ಹೇಳಿರ್ತೀವಿ ಅದೇ ಥರ ಮಾಡಬೇಕು. ಹಾಗಾಗಿ ಇದರ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಒಂದು ಕಚೇರಿಯನ್ನು ಸಂಪರ್ಕ ಮಾಡಿ ಬನ್ನಿ, ಯಂತ್ರವನ್ನು ತಗೊಳ್ಳಿ. ದೂರ ದೂರ ಇರ್ತಕ್ಕಂಥವ್ರಿಗೆ ನಾವು ಯಂತ್ರವನ್ನು ಕೊರಿಯರ್ ಮುಖಾಂತರ ಕಳಿಸಿ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ಅದನ್ನು ಎಲ್ಲೇ ಇದ್ದರೂ ಕೂಡ, ಯಾವುದೇ ದೇಶದಲ್ಲಿದ್ದರೂ ಕೂಡ, ವಿದೇಶದಲ್ಲೇ ಒಂದು ಇಬ್ಬರು ಮೂರು ಜನ ತೊಗೊಂಡೋಗಿ ಮಾಡ್ತಾ ಇದ್ದಾರೆ ಆಲ್ರೆಡಿ ಈ ಪ್ರಯೋಗವನ್ನು. ಸೊ ನೀವು ಮಾಡ್ಕೊಳ್ಳಿ, ನಿಮ್ಮ ಜೀವನದಲ್ಲಿ ಬಹಳಷ್ಟು ಅನುಕೂಲ, ಅಭಿವೃದ್ಧಿ ಅಂತಕ್ಕಂಥದ್ದು ಆಗುತ್ತೆ. ನಮಸ್ಕಾರ.